ರಸ್ತೆಯೋ ಕೆಸರು ಗದ್ದೆಯೋ?ವಾಹನ ಸವಾರರೇ ಎಚ್ಚರ...ನೀವು ಸ್ವಲ್ಪ ಯಾಮಾರಿದ್ರೂ ಅಪಾಯ ಗ್ಯಾರಂಟಿ. ಹಳ್ಳ ಗುಂಡಿಗಳು ಈ ಸರ್ಕಾರ ಗ್ಯಾರಂಟಿ. ವಿಜಯಪುರ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರಿಗೆ ಅಪಾಯಕ್ಕೆ ಆಹ್ವಾನ ನೀಡುತ್ತಿದೆ ಭಾರೀ ಹಳ್ಳ ಗುಂಡಿಗಳು. ಮಳೆ ಬಂದರಂತೂ ಈ ರಸ್ತೆಯಲ್ಲಿ ವಾಹನಗಳು ಸಂಚರಿಸಬೇಕೆಂದರೆ ಹರಸಾಹಸವೇ ನಡೆಸಬೇಕಾಗ್ತಿದೆ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಆಸ್ಪತ್ರೆ ಸೇರುವುದು ಗ್ಯಾರಂಟಿ. ಈ ರಸ್ತೆಗಳ ಸ್ಥಿತಿಯೇ ಹೀಗಾದ್ರೆ ಇತರ ರಸ್ತೆಗಳ ಗತಿಯೇನು? ಅಭಿವೃದ್ಧಿಯ ಮಂತ್ರ ಪಠಿಸುತ್ತಾ, ಗ್ಯಾರಂಟಿ ಯೋಜನೆಗಳನ್ನೇ ಕೊಂಡಾಡುತ್ತಾ ಅಧಿಕಾರ ಉಳಿಸಿಕೊಳ್ಳುವ ಪ್ರಯತ್ನ ನಡೆಸುತ್ತಿರುವ ರಾಜ್ಯ ಸರ್ಕಾರ ಇಂತಹ ಹೀನಾಯ ಸ್ಥಿತಿಯಲ್ಲಿರುವ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರಿಗೂ ಗ್ಯಾರಂಟಿ ಘೋಷಣೆ ಮಾಡಲಿ. ಮಳೆ ಬಂದ್ರೆ ಈ ಗುಂಡಿಗಳೆಲ್ಲ ಕೆರೆಯಂತಾಗುತ್ತದೆ. ಜೋರು ಮಳೆಯಾದ್ರೆ ಕೆಸರು ಗದ್ದೆಯಂತಾಗುತ್ತದೆ. ದಿನನಿತ್ಯ ಈ ರಸ್ತೆಯಲ್ಲಿ ನೂರಾರು ವಾಹನಗಳು ಸಾಗುತ್ತವೆ. ವಾಹನಗಳಂತೂ ಸಾಗಲು ಕಸರತ್ತು ನಡೆಸುತ್ತವೆ. ಅನ್ಯ ಮಾರ್ಗವಿಲ್ಲದೆ ಸಂಚರಿಸುವ ವಾಹನ ಸವಾರರು ಇಡೀ ಶಾಪ ಹಾಕುತ್ತಿದ್ದಾರೆ ಎಂದು ಜಿಲ್ಲಾ ಒಬಿಸಿ ಅಧ್ಯಕ್ಷರಾದ ಕನಕರಾಜ್ ಹೇಳಿದ್ದಾರೆ. ವಿಜಯಪುರ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕನಿಷ್ಠ ಪಕ್ಷ ಮಣ್ಣು ತುಂಬಿ ಸಮತಟ್ಟು ಮಾಡುವ ಇಚ್ಛಾಶಕ್ತಿಯೂ ಯಾವೊಬ್ಬ ಅಧಿಕಾರಿಗೂ ಬಂದಿಲ್ಲ. ವಿಜಯಪುರ ಪಟ್ಟಣದ ಇದೇ ರೀತಿ ಇದೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಪಾಠ ಪ್ರವಚನ ಮಾಡುವ ಶಿಕ್ಷಕರು, ಗರ್ಭಿಣಿಯರು, ಬಾಣಂತಿಯರು, ವಯಸ್ಸಾದ ವೃದ್ಧರು, ಅನಾರೋಗ್ಯವಂತರು ಭಾರೀ ಪ್ರಮಾಣದಲ್ಲಿ ಹಳ್ಳ ಗುಂಡಿ ಬಿದ್ದು ಹಾಳಾಗಿರುವ ರಸ್ತೆಯಲ್ಲಿ ಜೀವ ಕೈಯಲ್ಲಿಡಿದು ಸಂಚರಿಸಬೇಕಾದ ದುಸ್ಥಿತಿ ಎದುರಾಗಿದೆ. ಇದನ್ನ ಸರಿಪಡಿಸಬೇಕಾದ ಇಲಾಖೆ ಅಧಿಕಾರಿಗಳು ಮೌನಕ್ಕೆ ಶರಣಾಗಿದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಬೀಗುತ್ತಿರುವ ಸರ್ಕಾರ ಇತ್ತ ಗಮನಹರಿಸಿ ಸಾರ್ವಜನಿಕರು ಮತ್ತು ವಾಹನ ಸಂಚಾರವನ್ನ ಸಾವಿನ ಕೂಪಕ್ಕೆ ಕೈಬೀಸಿ ಕರೆಯುತ್ತಿರುವ ಈ ರಸ್ತೆ ಗುಂಡಿಗಳಿಂದ ಅನಾಹುತ ಸಂಭವಿಸುವ ಮುನ್ನ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಿದೆ ಎಂದರು.
ನೀರಾಗಿ ಬರ್ತೀರ, ಹಂಗೆ ಬರ್ತಾ ಇದೆಯಾ?
ನಮ್ಮೂರ್ ಹೆಂಗಸ್ರು ನೋಡೋಕ್ಕಾದ್ರೆ ಅವಾಗ ಅವಾಗ ಹೋಗ್ತಾ ಇರ್ತೀರ.
ಹಂಗೆ ಹೋಗ್ತೀವಿ ಗಾಡಿ ಉಳುಕ್ತದೆ.
ನಿಧಾನ ಏನೋ ಬಂದಿರೋದಲ್ಲ.
ಕಡೆಗೆ ಹೋಗ್ಬೇಕು.
ನಿಂತ್ಕೊಂಡು ಹೆಂಗ ಫೋಟೋ ತೆಗಿತಾರೆ? ಏನಂಕಲ್ ತೆಗಿತಿರೋದು?
ವಿಜಯಪುರ ನಗರದ ಪ್ರಮುಖ ರಸ್ತೆಗಳಾಗಿರ್ತಕ್ಕಂತಹ ಬೀದಿಗಳಲ್ಲಿ ರಸ್ತೆಗಳು ಹಾಳಾಗೋಗಿದ್ದಾವೆ. ಈ ಒಂದು ರಸ್ತೆಗಳ ಕಡೆ ಯಾರೂ ಸಹ ಗಮನ ಹರಿಸ್ತಾ ಇಲ್ಲ. ಮಾನ್ಯ ಸಚಿವರು ಇರ್ಬೋದು ಮತ್ತು ಪುರಸಭೆ ಆಡಳಿತ ಮಂಡಳಿ ಇರ್ಬೋದು, ಹಾಗೆಯೇ ಸಂಬಂಧಪಟ್ಟ ಇಲಾಖೆಯವರು ಸಹ ಇದನ್ನು ಯಾರೂ ಗಮನ ಹರಿಸ್ತಿರ. ಇವತ್ತು ಸಾರ್ವಜನಿಕವಾಗಿ ತುಂಬ ತೊಂದರೆ ಆಗ್ತಾ ಇದೆ. ನಾವು ಈಗಾಗಲೇ ನೋಡುವಂಥ ಶಾಲಾ ವಿದ್ಯಾರ್ಥಿಗಳು ಶಾಲೆಗೆ ಹೋಗಬೇಕಾದ್ರೆ ಆ ಪಕ್ಕದಲ್ಲಿ ಹರಿದು ಹೋಗುವಂಥ ವಾಹನಗಳು ಮಕ್ಕಳ ಬಟ್ಟೆಗಳನ್ನು ಹಾಳು ಮಾಡೋದ್ರ ಜೊತೆಗೆ ಇವತ್ತು ಭಾಳಷ್ಟು ಜನ ವಯಸ್ಸಾದವರು ಆ ರಸ್ತೆಗಳಲ್ಲಿ ಬಿದ್ದು ತೊಂದರೆ ಆಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾನು ಒಂದು ವಿಷಯವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಒಂದು ಸರ್ಕಾರ ಕೇವಲ ಗ್ಯಾರಂಟಿಗಳನ್ನು ಮುಂದೆ ಇಟ್ಕೊಂಡು ಇವತ್ತು ಅಭಿವೃದ್ಧಿ ಕಡೆ ಕಡೆಗಣನೆ ಮಾಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಹೆಚ್ಚಿನ ಮಾಹಿತಿಯನ್ನು ಮಾನ್ಯ ಸಚಿವರು ತೆಗೆದುಕೊಂಡು ಇದನ್ನು ಸರಿ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಚ್ಛೆಪಡ್ತೀನಿ. ಈಗಾಗಲೇ ನೀವು ವಿಜಯಪುರ ನಗರದ ಯಾವುದೇ ರಸ್ತೆಗಳಲ್ಲಿ ಹಾದು ಹೋದರೂ ಸಹ ರಸ್ತೆ ಯಾವುದು ಅಥವಾ ಹಳ್ಳ ಯಾವುದು ಅಂತ ಕಾಣಿಸ್ತಾ ಇಲ್ಲ. ಅಂತಹ ಪರಿಸ್ಥಿತಿ ಇವತ್ತು ವಿಜಯಪುರ ನಗರದಲ್ಲಿ ಏರ್ಪಟ್ಟಿದೆ. ಇವತ್ತಿನ ದಿನ ನೀವು ರಸ್ತೆಗಳಲ್ಲಿ ಹೋಗಬೇಕಾದ್ರೆ ಅಲ್ಲಿ ನಾವು ಕಾಲಿಡ್ಲಿಕ್ಕೂ ಸಹ ಯೋಚನೆ ಮಾಡುವಂಥ ಸಂದರ್ಭ ಆಗಿದೆ. ಯಾಕೆ ಅಂತಂದರೆ ಹಳ್ಳ ಎಷ್ಟಿದೆ ಏನಂತ ಗೊತ್ತಿಲ್ಲ, ನೀರು ತುಂಬಿಕೊಂಡು ಮಳೆ ಅವಾಂತರದಿಂದ ಸಮಸ್ಯೆ ಆಗಿರ್ತಕ್ಕಂಥದ್ದು. ಇದನ್ನು ಕನಿಷ್ಠ ಅದನ್ನು ಹಾಳಾಗಿರ್ತಕ್ಕಂಥ ರಸ್ತೆನ ಸರಿ ಮಾಡಲಿಕ್ಕೂ ಸಹ ಇಲ್ಲಿ ಯಾರೂ ಮುಂದೆ ಬರ್ತಾ ಇಲ್ಲ. ಈ ಒಂದು ಸರ್ಕಾರ ಕೂಡಲೇ ಇದನ್ನು ಗಮನ ಹರಿಸಬೇಕು. ಹಾಗೆ ಪುರಸಭೆ ಆಡಳಿತ ಮಂಡಳಿಯವರು ಸಹ ಇದನ್ನು ಗಮನ ಹರಿಸಿ ಇರ್ತಕ್ಕಂಥ ಸದಸ್ಯರು ಸಹ ಇದರ ಕಡೆ ಗಮನ ಹರಿಸಬೇಕು ಅಂತೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ವಿಜಯಪುರ ನಗರದ ಸುಮಾರು ಒಂದು 10 ವಾರ್ಡ್ಗಳಲ್ಲಿ ಈ ರೀತಿಯಾದ ಸಮಸ್ಯೆಗಳು ಹೆಚ್ಚಾಗಿ ಕಾಣ್ತಾ ಇದೆ. ಉದಾಹರಣೆಗೆ ತಾತಯ್ಯನವರ ದೇವಸ್ಥಾನದ ರಸ್ತೆ ಇರ್ಬೋದು, ಮತ್ತು ಒಕ್ಕಲಿಗರ ಭವನ ಇರ್ಬೋದು, ಮಂಡಿಬಲೆ ರಸ್ತೆ ಇರ್ಬೋದು, ಬಸವೇಶ್ವರ ನಗರದ ಮುಂದಿನ ರಸ್ತೆ ಇರ್ಬೋದು, ವಿಜಯಪುರ ನಗರದ ಕೆರೆಕೋಡಿ ರಸ್ತೆ ಇರ್ಬೋದು, ಇನ್ನು ಹಲವಾರು ರಸ್ತೆಗಳು ಈ ಒಂದು ಮಳೆಯಿಂದ ತೊಂದರೆ ಆಗಿ ಟಾರೇ ಕಾಣ್ದಿರಕ್ಕಂದ್ರೆ ಆ ಒಂದು ಕಾಮಗಾರಿನೇ ಆಗಿಲ್ಲ ರಸ್ತೆಗಳು. ಅಂಥ ಪರಿಸ್ಥಿತಿ ಇವತ್ತು ವಿಜಯಪುರ ನಗರದಲ್ಲಿ ಇರ್ತಕ್ಕಂಥದ್ದು.
ತಮ್ಮ ಹೆಸರು ಸರ್?
ಕನಕರಾಜು, ಜಿಲ್ಲಾ OBC ಅಧ್ಯಕ್ಷರು.